ಕೇಂದ್ರ ಸರ್ಕಾರದ ಜಿಎಸ್ಟಿ ದರ ಕಡಿತದ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶನಿವಾರ ಕಾರವಾರ ನಗರದ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಸ್ವದೇಶಿ ಉತ್ಪನ್ನಗಳ ಬಳಕೆಯ ಮಹತ್ವ ಮತ್ತು ಜಿಎಸ್ಟಿ ಕುರಿತಂತೆ ಸಾಂಕೇತಿಕವಾಗಿ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿದರು.
ಕಾರ್ಯಕರ್ತರೊಂದಿಗೆ ನಗರದಲ್ಲಿನ ಮಾರುಕಟ್ಟೆ ಹಾಗೂ ವಿವಿಧ ಮಳಿಗೆಗಳಿಗೆ ಭೇಟಿ ನೀಡಿ ಜನರಿಗೆ ಜಿಎಸ್ಟಿ ದರ ಕಡಿತವಾಗುವ ಲಾಭಗಳ ಕುರಿತು ಅರಿವು ಮೂಡಿಸಿದರು. ಜಿಎಸ್ಟಿ ಇಳಿಕೆಯು ಆರ್ಥಿಕವಾಗಿ ಭಾರತವನ್ನು ಮೂರನೇ ಸ್ಥಾನಕ್ಕೆ ತಲುಪಿಸಲು ಕ್ರಾಂತಿಕಾರಕ ಹೆಜ್ಜೆ. ವ್ಯಾಪಾರಿಗಳಿಗೆ ಬಲ ನೀಡುವುದರ ಜೊತೆಗೆ ಗ್ರಾಹಕರ ಖರೀದಿ ಶಕ್ತಿ ಹೆಚ್ಚಿಸಿ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ದಸರಾ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಇದು ದೇಶದ ಜನತೆಗೆ ಉಳಿತಾಯ ಉತ್ಸವದ ಸಿಹಿ ಎಂದರು.
ಸ್ವದೇಶಿ ಬಳಸಿ. ಕೊಡ್ರಿ, ಕೊಡ್ರಿ. ಈಗ ಇದು ಸ್ವದೇಶಿ. ಇದಕ್ಕೆ ಮೊದಲು ಎಷ್ಟು ಪರ್ಸೆಂಟ್ ಟ್ಯಾಕ್ಸ್?
ಮೊದಲು 5% ಇತ್ತು.
ಇದಕ್ಕೆ ಈಗಲೂ ಇದು ಅದೇ ಜೀರೋ ಆಯ್ತು, ಜೀರೋ ಆಗದ ಇದಕ್ಕೆ, ಹೌದಲ್ಲ? ಈಗ ಜೀರೋ ಆದ್ರೆ ಈ 5% ನೀವು ಉಳಿತಾಯ ಮಾಡ ಆಗ್ತದಿಲ್ಲ, ಅದನ್ನು ಗ್ರಾಹಕರಿಗೆ ಕೊಡಬೇಕು ಅಂತ. ಇದು ರೇಟ್ ಎಷ್ಟದೆ ಹೇಳಿ ಈಗ?
63 ಇದೆ.
63 ಇದೆ.
ಮೊದಲು 70 ಇತ್ತು.
ಹಾ, ಈಗ 63 ಆಯ್ತು. 7 ರೂಪಾಯಿ ಕಡಿಮೆ ಮಾಡಿ ಕೊಡ್ತಾ ಇದ್ರು ಮೋದಿಜಿ ಅವ್ರಿಗೆ. ಒಂದು ಸಣ್ಣ ಪೇಸ್ಟಿನ ದರ ಇದಕ್ಕೆ 7 ರೂಪಾಯಿ ಕಡಿಮೆ ಆಗಿದೆ, 7 ರೂಪಾಯಿ ಕಡಿಮೆ ಆಗಿದೆ. ಹೀಗೆ ಪ್ರತಿಯೊಂದು ವಸ್ತುವಿನ ಮೇಲೂ, ಬಡವರು ಬಳಸೋ ವಸ್ತುವಿನ ಮೇಲೆ 0% ಟ್ಯಾಕ್ಸ್ ಆಗಿದೆ ಬಹಳ ವಸ್ತುವಿನ ಮೇಲೆ. ಇಲ್ಲ ಅಂದ್ರೆ 5% ಟ್ಯಾಕ್ಸ್ ಆಗಿದೆ.
ಸರ್, ಇದು 30 ಇತ್ತು, ಈಗ 20 ಆಗಿದೆ.
30 ರೂಪಾಯಿ ಇತ್ತಂತೆ ರಿನ್ನು, ಅಲ್ಲ, ಇದು ವಿಮ್ಮು, ವಿಮ್ಮು, ವಿಮ್ಮು 30 ರೂಪಾಯಿ ಇತ್ತಂತೆ, ಈಗ 20 ರೂಪಾಯಿ ಆಗದೆ.
ಪರಮಾತ್ಮ ಅವರು.
ಮತ್ತೆ ನಿಮ್ಗೆ ಲೆಕ್ಕಕ್ಕೂ ಎಲ್ಲ ಸರಳ ಆಯ್ತಲ್ಲ, ಹೌದಲ್ಲ? ಮೊದಲು 5, 12, 18, 28 ಎಲ್ಲ ಇತ್ತು. ಈಗ 5, 18 ಎರಡೇ, ಹೌದಲ್ಲ? ಅದಕ್ಕೆ ಇಲ್ಲೆಲ್ಲ 18ರಿಂದ ಯಾವ್ದು ಇಲ್ಲ ಕಾಣ್ತದೆ ನಿಮ್ಮ ಅಂಗಡಿಯಲ್ಲೆಲ್ಲ. ಅದೇ, ಅದೇ. ಬಡವರಿಗೆಲ್ಲ ಅನುಕೂಲ ಆಗುವಂತದ್ದು. ಅಣ್ಣ, ಅಂತ ತಿರುಗಿ ನೋಡು. ಅದೇ. ನಿಮ್ಗೆಲ್ಲ ಅನುಕೂಲ ಆಯ್ತು, ಹೌದಲ್ಲ, ಜಿಎಸ್ಟಿ?
ಮೋದಿಯವ್ರದ್ದು ಆಶೀರ್ವಾದ.
ಹೇಳ್ಬೇಕು ಜನಕ್ಕೂ.
ಅದೇ ಅವ್ರಿಗೆ ಗೊತ್ತಾಗುತ್ತೆ.
ವಿಧಾನ ಪರಿಷತ್ ಗಣಪತಿ ಉಳ್ವೇಕರ್, ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಬಿಜೆಪಿ ಗ್ರಾಮೀಣ ಮಂಡಲದ ಸುಭಾಷ್ ಗುನ್ಗಿ, ನಗರ ಮಂಡಲದ ನಾಗೇಶ್ ಕುರ್ಡೇಕರ್, ನಗರಸಭೆಯ ಸದಸ್ಯೆ ರೋಶನಿ ಮಾಲ್ಸ್ಕರ್, ಬಿಜೆಪಿ ಪ್ರಮುಖರು ಕಿಶನ್ ಕಾಂಬ್ಳೆ ಸೇರಿದಂತೆ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಇದ್ದರು. Canara plus news, Karwar.